ಕಾರ್ಟ್ಸ್ ಇದ್ರೆ ಅವುಗಳಿಗೂ ರಿಫ್ಲೆಕ್ಟರ್ ಹಚ್ಚೋದು. ನಿನ್ನೆ ನಾನು ನೈಟ್ ಬರುವಾಗನೇ ನಮ್ಮ ಮೂರು ವೆಹಿಕಲ್ಸ್ಗಳು ಕಂಟಿನ್ಯೂಸ್ ಆಗಿ ಬುಲ್ಲಕ್ ಕಾರ್ಟ್ ಬರ್ಲಿಕ್ಕತ್ತಾವ, ಅವುಗಳಿಗೆ ಹಿಂದೆ ಮುಂದೆ ಏನೂ ಇಲ್ಲ. ನನ್ನ ಗಾಡಿನ ಆಲ್ಮೋಸ್ಟ್ ನಾ ಮುಂದೆ ಹೋಗಿ ಸ್ಟಾಪ್ ಮಾಡಿ, ನನಗೆ ಅದು ಸೆನ್ಸ್ ಅಂದ್ರೆ ಮುಂದೆ ಹೋದಾಗ ಕಾಣ್ತೈತೆ ಅದೊಂದು ಕಬ್ಬಿನ ಗಾಡಿ ಹೊಂಟೈತೆ ಅಂತ ಹೇಳಿ, ಅಲ್ಲಿ ತನಕ ಕಾಣೋದೇ ಇಲ್ಲ ಅದು. ಸೊ ಅದಕ್ಕೆ ಈಗ ಇವ್ರು ಡೈರೆಕ್ಷನ್ಸ್ ಕೊಟ್ಟಾರ, ಒಂದು ಇನ್ಸೂರೆನ್ಸ್ ನೋಡ್ರಿ, ಆಕ್ಟಿವ್ ಇನ್ಸೂರೆನ್ಸ್ ನೋಡ್ರಿ, ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ನೋಡ್ರಿ. ಮೊನ್ನೆ ಈಗ ಅದ್ ಸಮೀರ್ ವಾಡಿದ್ ಯಾಕೆ ಎಕ್ಸಾಂಪಲ್ ಕೊಡತ್ತೀವಿ ಅಂತಂದ್ರೆ, ಅದು ನಮಗೆ ಆ ಇನ್ಸಿಡೆಂಟ್ ಆದ್ಮೇಲೆ ವೆಹಿಕಲ್ಗಳನ್ನ ಸರ್ವೆ ಮಾಡಿದ್ವಿ. ಪ್ರತಿ ವರ್ಷ ನಾವ್ ಯಾರು ಹೋಗಿ ಟ್ರೇಲರ್ಗಳು, ಟ್ರ್ಯಾಕ್ಟರ್ಗಳು ಇವುಗಳನ್ನ ಸರ್ವೆ ಮಾಡೋದಿಲ್ಲ. ಆ ಇನ್ಸಿಡೆಂಟ್ ಆಗಿರೋದಕ್ಕೆ ನಮಗೆ ಗೊತ್ತಾಯ್ತು that maximum 90% of the ವೆಹಿಕಲ್ಸ್ಗೆ insurance ಇರೋದಿಲ್ಲ. ಯಾವ ಈ ಬಾಂಡ್ ಮಾಡ್ಕೊಂಡಿರ್ತೀರಿ ನೀವು, ಆ ವೆಹಿಕಲ್ಸ್ ನಿಮ್ ಫ್ಯಾಕ್ಟ್ರಿಗೆ ಬರೋದಿಲ್ಲ, ಬೇರೆ ಯಾವ್ಯಾವ ಬಂದ್ಬಿಡ್ತಾವ. ಓಕೆ, ಸೊ ಅವುಗಳನ್ನ ನೀವು ಸೀರಿಯಸ್ ಆಗಿ ತಗೋಬೇಕು. This is ನೀವು ಹೆಂಗ್ ಶುಗರ್ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸೋದು, ಕಬ್ಬಿನ ಬೆಲೆ, ಕಬ್ಬಿನ ಕಟಾವು ಏನೇನು ಐತಲ್ಲ, ಅದೊಂದು ಪಾರ್ಟ್ ಆತಂದ್ರೆ this is also very important part. See, ಈಗಾಗಲೇ 300 ನಾವು ಲಾಸ್ಟ್ ಇಯರ್ ಸ್ಟ್ಯಾಟಿಸ್ಟಿಕ್ ನೋಡಿದ್ವಿ ಅಂತಂದ್ರೆ 2024ಕ್ಕ ಟೋಟಲ್ 863 ಆಕ್ಸಿಡೆಂಟ್ಸ್ ಆಗ್ಯಾವ ಪೂರ್ತಿ ಒಂದು ವರ್ಷದೊಳಗೆ. ಇನ್ನು ನಮ್ ಡಿಸೆಂಬರ್ ಅಂತ್ಯ ಆಗಿಲ್ಲ, ಆಲ್ರೆಡಿ 792 ಆಕ್ಸಿಡೆಂಟ್ಸ್ ನಮ್ಮ ಇಡೀ ಡಿಸ್ಟ್ರಿಕ್ಟ್ ಒಳಗೆ. ಅಂದ್ರೆ ಮೇ ಬಿ ಈ ಸ್ಟ್ಯಾಟಿಸ್ಟಿಕ್ ನಾವು ಈ ವರ್ಷ ಮುಗಿಯೋದ್ರೊಳಗ ರೀಚ್ ಆಗ್ಬಿಡ್ತೀವಿ. ಸೊ ಎಲ್ಲೂ ಸಹ ಕಡಿಮೆ ಆಗ್ಲಿಕ್ಕತ್ತಿಲ್ಲ. ಈ ಆಕ್ಸಿಡೆಂಟ್ ಆಗುವಂತ ಒಂದು ಏನ ಅಪಘಾತಗಳಿದಾವಲ್ಲ, ಎಲ್ಲೂ ಸಹ ಕಡಿಮೆ ಆಗ್ಲಿಕ್ಕತ್ತಿಲ್ಲ. ಸೊ ಅದಕ್ಕೆ ನಾವು ಆಫೀಸರ್ಸ್ ನಮ್ದು ಎಷ್ಟು ಜವಾಬ್ದಾರಿ ಐತೇನೋ ಹಂಗೆ ಸಾರ್ವಜನಿಕರದು ಐತಿ. ವಿದ್ಯಾರ್ಥಿಗಳು ಗಾಡಿ ಓಡಿಸೋದು, ಹೆಲ್ಮೆಟ್ ಹಾಕೊಳ್ಳೋದು. ಆಮೇಲೆ ಮೊನ್ನೆ ಏನ್ ಇನ್ಸಿಡೆಂಟ್ ಆಯ್ತು, ನಾಲ್ಕು ಜನ ಹೆಂಗ್ ಸತ್ರು, ಅದಂತ್ರಿ ಕೇಳೋದಕ್ಕೆ ಸಹನೀಯ ಆಗೋದಿಲ್ಲ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೆಂಗ್ ಸಹಿಸ್ಕೊಳ್ಲಿಕ್ಕತ್ತಾರೋ ಗೊತ್ತಿಲ್ಲ. ಅಷ್ಟು ರ್ಯಾಶ್ ಆಗಿ ಗಾಡಿ ಹೊಡೆಯೋದು, ಅದೆಲ್ಲ ಸಾರ್ವಜನಿಕರದು ಸಹ ಅಷ್ಟೇ ಜವಾಬ್ದಾರಿ ಇರ್ತದ. ಅವರು ಸಹ ಇನ್ಸೂರೆನ್ಸ್ ಇದು ಲೈಸೆನ್ಸ್ ಇಶ್ಯೂ ಮಾಡಿರಂಗಿಲ್ಲ. ನಾವೇ ಎಷ್ಟೋ ಹುಡುಗರಿಗೂ ಲೈಸೆನ್ಸ್ ಇಶ್ಯೂ ಮಾಡ್ತೀವಿ ಅಂತೇಳಿ ಹೇಳಿ ಕಳಿಸ್ತೀವಿ. 18, 21, 22 ಆದ್ರೂ ಲೈಸೆನ್ಸ್ ಮಾಡ್ಕೊಳಂಗಿಲ್ಲ, ಹಂಗೆ ಓಡಾಡಿಸ್ತಿರ್ತಾರ. ನಾವ್ ಎಜುಕೇಟ್ ಮಾಡ್ತಿರ್ತೀವಿ. ಸೊ ಅದಕ್ಕೆ ಇದು ಸಾರ್ವಜನಿಕರದು ಅಷ್ಟೇ ಜವಾಬ್ದಾರಿ. And at the same time ನಿಮ್ಮ ಶುಗರ್ ಫ್ಯಾಕ್ಟ್ರಿಗೆ ಒಂದು ಒಳ್ಳೆ ಹೆಸರು ಬರಬೇಕು, ಅಥವಾ ಹೆಸರು ಬಿಡ್ರಿ, ನಮ್ಮ ಕಡೆ ಬರುವಂತಹ ಕಬ್ಬಿನ ಗಾಡಿಗಳಿಂದ ಯಾವುದೇ ರೀತಿ ಜೀವ ಹಾನಿ ಆಗಿಲ್ಲ ಅನ್ನೋ ಆತ್ಮತೃಪ್ತಿ ನಿಮಗ್ ಬೇಕು ಅಂತಂದ್ರೆ ನೀವು ಮಾತ್ರ ಆಕ್ಟಿವ್ ಆಗಿ ಎಲ್ಲ ಶುಗರ್ ಫ್ಯಾಕ್ಟರಿಯವರು ಹೆಂಗೆ ಸಕ್ಕರೆ ಬರೋದ್ರ ಬಗ್ಗೆ ನೀವು ಗಮನ ಹರಿಸ್ತಿರೋ ಹಂಗೆ ಆಕ್ಸಿಡೆಂಟ್ ಆಗ್ಲಾರ್ದಂಗ ನನ್ನ ಕಾರ್ಖಾನೆ ಯಾವ ರೀತಿ ಜವಾಬ್ದಾರಿ ವಹಿಸೈತಿ ಅನ್ನೋದ್ರ ಬಗ್ಗೆನೂ ನೀವು ಗಮನ ಹರಿಸ್ಬೇಕು. ಲಾಸ್ಟ್ ಇಯರ್ ನಾನು ಜಮಖಂಡಿ ಶುಗರ್ಸಿಗೆ ಹೋಗಿದ್ದೆ ರಿಫ್ಲೆಕ್ಟರ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡುವಾಗ. ಸೊ ಹಂಗೇನೆ ನೀವು ಎಲ್ಲರೂ ಈಗ ಆಲ್ರೆಡಿ ಮಾಡಿರಿ, ಅದನ್ನೆಲ್ಲ ಪ್ರೊಸೆಸ್ ಆ ಸ್ಟೇಜ್ ಮುಗಿದ್ ಹೋಗ್ಯದ. ಅದ್ ಒಂದ್ ಹಂತಕ್ಕೆ ಫಸ್ಟ್ ಒಂದ್ 15 ಡೇಸ್ ಅಷ್ಟೇ we distribute the ಅವ್ರ ರೆಫ್ಲಿಕೇಟರ್ ಕೊಡ್ತೀವಿ, ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ವಾಚ್ ಅಂಡ್ ವಾರ್ಡ್ ಮಾಡ್ತೀವಿ. ಅದಾದ್ಮೇಲೆ ನೀವೇನ್ ನೀವು ಶುಗರ್ ಫ್ಯಾಕ್ಟ್ರಿ ಒಳಗೆ ಬಿಸಿ ಆಗ್ಬಿಡ್ತಿರಲ್ಲ ಕ್ರಷಿಂಗ್ ಒಳಗ, ಈ ಪಾರ್ಟ್ ಅನ್ನ ನೆಗ್ಲೆಕ್ಟ್ ಮಾಡ್ತೀವಿ.
ಸೊ ಕಂಪಲ್ಸರಿಲಿ ನಿಮಗೆ ಬರುವಂತಹ ಗಾಡಿಗಳು, ನಿಮಗೆ ಬರುವಂತಹ ವೆಹಿಕಲ್ಸ್ಗಳದ್ದು ಬಾಂಡ್ ಏನ್ ಮಾಡ್ಕೊಂತೀರಿ ಅದು ಕ್ರಾಸ್ ಚೆಕ್ ಮಾಡಬೇಕು. ಇವರೇನು ಡ್ರಿಂಕ್ ಅಂಡ್ ಡ್ರೈವ್ ಮಾಡುವಂತಹ ಡ್ರೈವರ್ಸ್ ಇದ್ರೆ ಅವುಗಳನ್ನ ಫಸ್ಟ್ 15 ಡೇಸ್ ಈಗ ಮಾಡಿ. ಒಂದ್ 15 ದಿವ್ಸ ಮಾಡಿದ್ರಿ ಅಂತಂದ್ರೆ ನನ್ನ ಕಾರ್ಖಾನೆ ಒಳಗೆ ಕುಡಿದು ಹೋಗುವೊಳಗೆ ಯಾರಿಗೂ ಪ್ರವೇಶ ಇಲ್ಲ ಅಂದ್ರೆ ನೀವು ಅವ್ರಿಗೆ ಗೊತ್ತಾಯ್ತಂದ್ರೆ ಅವ್ರು ಕ್ರಮೇಣವಾಗಿ ಬಿಟ್ಟು ಬಿಡ್ತಾರೆ. ಕುಡಿದು ಗಾಡಿ ಓಡಿಸೋದ್ರಿಂದ ಏನೇನ್ ಆಗ್ತದಂತ so far we have seen. And ಇದಕ್ಕೆ ನಾನು ಯಾಕೆ ಬಹಳ ಟೆರಿಬಲಿ ಆ ಆಕ್ಸಿಡೆಂಟ್ ಆದ್ಮೇಲೆ ಇದು ಮಾಡ್ಲೇಬೇಕು ಅಂತ ನಮ್ಗೆಲ್ಲರಿಗೂ ಯಾಕೆ ಅನಿಸ್ತಂದ್ರ, ಮತ್ತೊಂದು ಶಾಲೆ ವಿದ್ಯಾರ್ಥಿಗಳದ್ದು ಲಾಸ್ಟ್ ಇಯರ್ ಆಗಿತ್ತು ಇನ್ಸಿಡೆಂಟ್. ಸೊ ಅಂತಹವುಗಳು ನಮ್ಮ ಉಪವಿಭಾಗದೊಳಗೆ ಯಾವುದೇ ರೀತಿ ಏನು ಆಗ್ಬಾರ್ದು, ದುರ್ಘಟನೆಗಳು ಆಗ್ಬಾರ್ದು. ಇದಕ್ಕೆ ನಾವು ಅಧಿಕಾರಿಗಳು ಎಷ್ಟು ಜವಾಬ್ದಾರರು, ಸಾರ್ವಜನಿಕರು ಅಷ್ಟೇ ಜವಾಬ್ದಾರರು, ನೀವು ಸಹ ಅಷ್ಟೇ ಜವಾಬ್ದಾರರು, ಸಕ್ಕರೆ ಕಾರ್ಖಾನೆಗಳು. ಸೊ ಅದಕ್ಕೆ ದಯವಿಟ್ಟು ಈ ಎಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನ ನೀವೇ ಸುಮೋಟೋ ನಿಮ್ಮ ಅದೇನು ವಿಂಗ್ ಅದಲ್ಲ ಅದ್ರ ಜೊತೆ ಮಾತಾಡ್ಕೊಂಡು ಇವತ್ತಿನಿಂದನೇ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ರಿ. ನಿಮಗೆ ಪೊಲೀಸ್ ಇಲಾಖೆಯಿಂದ ಒಬ್ಬೊಬ್ಬ ಸಿಬ್ಬಂದಿ ಬೇಕಂದ್ರೆ ನಮ್ಮ DSP ಅವ್ರು ಈಗಲೇ ಹೇಳ್ಯಾರ, ಸಿಬ್ಬಂದಿಗಳನ್ನ ಕೊಡ್ತೀವಿ. Hardly we are having only 7 factories. 7 ಫ್ಯಾಕ್ಟ್ರಿಗಳಿಗೆ ಮೆನ್ಗಳನ್ನ ಕೊಡೋದ್ರಿಗೆ ನಮ್ಗೇನು ತೊಂದರೆ ಇಲ್ಲ, ಸಿಬ್ಬಂದಿ ಕೊಡ್ತೀವಿ. RTO ಅವರು ಅಲ್ಲಿ ಬರ್ತಾರ, ಅಲ್ಲಿಯೂ ಸಹ ಇವ್ರೇನ್ ಹೇಳಿದ್ರು ಅದ್ರ ಪ್ರಕಾರ ಒಂದು ನೀವು ಮೀಟಿಂಗ್ ಅನ್ನೇ ಇಟ್ಕೊಂಡ್ರಿ ಅಥವಾ ಅವೇರ್ನೆಸ್ ಮಾಡಿದ್ರಿ, ಡೈರೆಕ್ಷನ್ಸ್ ಕೊಡ್ಬೇಕು ಅಂತ ಹೇಳಿದ್ರಿ ಅಂತಂದ್ರೆ ಅವರಿಬ್ರು 7 ಫ್ಯಾಕ್ಟ್ರಿಗೂ ಬಂದು ನಾವ್ ಹೆಂಗ್ ಈಗ ಮಂತ್ಲಿ ಮಂತ್ಲಿ ನಿಮ್ಮ ಫ್ಯಾಕ್ಟ್ರಿಗಳಿಗೆ ವಿಸಿಟ್ ಮಾಡ್ಲಿಕ್ಕತ್ತಿಲ್ಲ, ಹಂಗೆ ಈ ಕೆಲಸನೂ ಸಹ ಎವ್ರಿ ಮಂತ್, ಎವ್ರಿ 15 ಡೇಸ್ ಈ ವರ್ಷ ಮಾಡಿ ಎವ್ರಿ PWD ಅವ್ರನ್ನ ಕರೆಸ್ರಿ, ಮುದೋಳ ಮಾಶ್ನೂರ್ ಅವ್ರಿಗೆ ಕರೆಸ್ರಿ ಪಾಟೀಲ್ರೆ, ಇಲ್ಲಿ ನಾವು ಬಂಡಿ ಬಡ್ಡರ್ ಕರೆಸ್ತೀವಿ, ಬೀಳಗಿ ಒಳಗೂ ಕರೆಸ್ತೀವಿ.
ಲಾಸ್ಟ್ ಇಯರ್ ಮಾಡಿಲ್ಲ ಮೇಡಮ್.
ಎಲ್ಲೆಲ್ಲಿ ನಮಗೆ ಈಗ ಏನು ಇವು ಅಂತಾರಲ್ಲ, ಏನು ರೋಡ್ ಹಂಪ್ಸ್ ಏನಿದಾವಲ್ಲ ಅವುಗಳನ್ನೆಲ್ಲ ಎಲ್ಲೆಲ್ಲಿ ಅವಶ್ಯಕತೆ ಐತಿ, ಎಲ್ಲಿ ಇಲ್ಲ. ಎಲ್ಲೆಲ್ಲೋ ಒಂದೊಂದ್ ಕಡೆ ದೊಡ್ಡದು ಮಾಡಿರ್ತಾರ, ಒಂದ್ ಕಡೆ ಅವಶ್ಯಕತೆ ಇರೋಲ್ಲಿಗೆ ಏನೂ ಇರೋದಿಲ್ಲ, ಅಲ್ಲಿ ಸ್ಪೀಡ್ ಆಗಿ ಹೋಗಿ ಆಕ್ಸಿಡೆಂಟ್ಸ್ ಆಗ್ತಾವ. ಸೊ ಅಂತಹ ಸ್ಪಾಟ್ಗಳು ಆಫೀಸರ್ಸ್ ಆಗಿ ನೀವೆಲ್ಲರೂ ಇದ್ದೀರಿ, ಮೀಡಿಯಾದವರು ಇದ್ದಾರ, ನಿಮ್ಗೆ ಎಲ್ಲಿ ಅವಶ್ಯಕತೆ ಐತಿ ಎಲ್ಲಿ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಲಿಸ್ಟ್ ಕೊಟ್ರಿ ಅಂತಂದ್ರೆ ನಾವು ಅದ್ರ ಪ್ರಕಾರ PWD ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ಬೋದು. ಇದು ಫಸ್ಟ್ ಪ್ರಯಾರಿಟಿ, ಫಸ್ಟ್ ವರ್ಕ್ ಇದನ್ನ ಮಾಡ್ರಿ. ರಿಫ್ಲೆಕ್ಟರ್ಗಳು ಎಲ್ಲೆಲ್ಲಿ ಕರ್ವ್ ತಗೋತಿರ್ತೀರಿ ಅಲ್ಲಿ ಸೈನೇಜ್ ಬೋರ್ಡ್ಗಳು ಇರೋದಿಲ್ಲ ಬಹಳಷ್ಟು. ಅಂದ್ರೆ ರಸ್ತೆ ಒಳಗೆ ನಾವು ಕಡ್ಡಾಯವಾಗಿ ಅನುಸರಿಸಬೇಕಾದ ಕ್ರಮಗಳೇ ರಸ್ತೆಗಳಲ್ಲಿ ಇರೋದಿಲ್ಲ, ಸೈನೇಜ್ ಬೋರ್ಡ್ಗಳಿಲ್ಲ. ಅದನ್ನ PRAD ಅವರು, ನಮ್ಮ EOs ಇದ್ದಾರೆ, EOಗಳು ಅದನ್ನ ಡೈರೆಕ್ಷನ್ಸ್ ನೀವು PRAD ರಸ್ತೆಗಳಿದ್ವು ಅಂತಂದ್ರೆ ಕಂಪಲ್ಸರಿ ಕೊಡ್ಲೇಬೇಕು. ಇವುಗಳನ್ನ ಆಕ್ಟಿವ್ ಆಗಿ ನೀವು ಡೈರೆಕ್ಷನ್ಸ್ ಗಳನ್ನ ಅವ್ರಿಗೆ ಕೊಡ್ಬೇಕು. PWD ಅವ್ರಿಗೆ ತಹಶೀಲ್ದಾರ್ಸ್ ಇವತ್ತೇ ಕರ್ಕೊಂಡು ಕುತ್ಕೊಂಡು ಮಾತಾಡಿಸಿ ಅವರಿಗೆ ಡೈರೆಕ್ಷನ್ಸ್ ಗಳನ್ನ ಕೊಡ್ರಿ. ಇಬ್ರು ಬೆಳಗಾವಿಗೆ ಹೋಗ್ಯಾರ, ಅಧಿವೇಶನಕ್ಕೆ ಹೋಗ್ಯಾರ. ಸೊ ಇನ್ನು ಮುನ್ಸಿಪಾಲಿಟಿ ಚೀಫ್ ಆಫೀಸರ್ಸ್ ಇದೀರಿ, ಕಮಿಷನರ್ಸ್ ಇದೀರಿ, ನಿಮ್ದು ಏನಂತಂದ್ರ ಈಗ ಎಲ್ಲ ನಮ್ಮ ರಸ್ತೆಗೆ ಹಚ್ಚಿನೇ ಸಿಟಿಗಳಿದಾವೆ, ಯಾವುದು ಸಹ ಇಂಟೀರಿಯರ್ ಒಳಗೆ ಹೋಗಿ ಸಿಟಿಗಳಿಲ್ಲ. ಅಂದ್ರೆ ನಮ್ಮ ಎಲ್ಲಾ ಕಬ್ಬಿನ ಗಾಡಿಗಳು ಮುಧೋಳ ಸಿಟಿ ಒಳಗಂತ್ರಿ ಮೇಜರ್ ಅದು ಮುಧೋಳದವ್ರಿಗೆ ಗೊತ್ತು. ಈಗೇನ್ ನಾವು ಲಿಂಕ್ ರೋಡ್ ಮಾಡಿವಿ, ಅಲ್ಲಿ ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಆಕ್ಸಿಡೆಂಟ್ಸ್ ಅಥವಾ ಏನೋ ಒಂದು ಟ್ರಾಫಿಕ್ ಕಡಿಮೆ ಆಗ್ಯದ ಅಂತ ಕೇಳ್ತೀವಿ. ಬಟ್ ಅದೆಷ್ಟರ ಮಟ್ಟಿಗೆ ಸುಧಾರಿಸದ ಅನ್ನೋದು ನಮ್ಗಿನ್ನೂ ಗೊತ್ತಾಗಿಲ್ಲ. ಅಲ್ಲಿನ್ನೂ ರಸ್ತೆ ಮಾಡುವ ಸ್ಥಿತಿ ಒಳಗಿರೋದ್ರಿಂದ ಕಂಪ್ಲೀಟ್ ಆಗಿ ವೆಹಿಕಲ್ಗಳು ಸಹ ಅಲ್ಲಿ ಪಾಸ್ ಆಗತ್ತಿಲ್ಲ. ಸೊ ಅಂತ ಲಿಂಕ್ ರೋಡ್ ಮಾಡಿದಾಗ್ಯೂ ಸಹ ಮುನ್ಸಿಪಾಲಿಟಿ ಕಮಿಷನರ್ಸ್ ಅದನ್ನ ಆಕ್ಟಿವ್ ಆಗಿ ನೋಡಬೇಕು. ಎಲ್ಲೆಲ್ಲಿ ನಿಮಗೆ ಪೊಲೀಸ್ ಇಲಾಖೆಯವರು ಈಗಾಗಲೇ ಕ್ಯಾಮ್ರಾಸ್ ಅಳವಡಿಸ್ರಿ ಅಂತ ಹೇಳಿ ರಿಕ್ವಿಸಿಷನ್ ಕೊಟ್ಟಾರ, ನಗರಸಭೆ ಮುನ್ಸಿಪಲ್ ಜಮಖಂಡಿಗೂ ಕೊಟ್ಟಾರ. ಬಟ್ ಅದಿನ್ನೂ ಆಗಿಲ್ಲ. ನಾನು 10 ಸಲ ಹೇಳೇನಿ, ಅದಿನ್ನೂ ಆಗಿಲ್ಲ. ಕಾಸೆ ಒಳ ಇದು ಮುಧೋಳ್ ಒಳಗೆ ಕಾಸೆ ಅವ್ರಿಗೆ ಹೇಳಿವಿ, ಅದು ಸಹ ಆಗಿಲ್ಲ. ಮುಧೋಳದ್ ಮಾತಾಡ್ರಿ ಕಾಸೆ, ಅದು ಸಹ ಆಗಿಲ್ಲ. ಅಲ್ಲಿ ಕ್ಯಾಮ್ರಾಸ್ ಬೇಕು ಅಂತ ಅವ್ರು ರಿಕ್ವಿಸಿಷನ್ ಕೊಟ್ಟೆ ಒಂದ್ ವರ್ಷದ ಮೇಲೆ ಆಯ್ತು. ಬಟ್ ಇದು ಅದಿನ್ನೂ ಪ್ರೊಸೆಸ್ ಒಳಗೆ ಇಲ್ಲ. ಇನ್ನು ಎಲ್ಲೆಲ್ಲಿ ಸಿಟಿ, ಸಾವಳಗಿ ದೊಡ್ಡ ಸಿಟಿ ಅದ, ಅದು ಪಂಚಾಯತಿ ವ್ಯಾಪ್ತಿ ಒಳಗೆ ಬರ್ತದ. ಹಂಗೆ ನಮಗೆ ಲೋಕಾಪುರ ಇಂಥಲ್ಲೂ ಸಹ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ಗಳು ಅವಶ್ಯಕತೆ ಬಿತ್ತು ಅಂದ್ರೆ ಆ ಪೊಲೀಸ್, ಆ ಕನ್ಸರ್ನ್ ಜುರಿಸ್ಡಿಕ್ಷನಲ್ ಪೊಲೀಸ್ನವ್ರ ಜೊತೆ ಮಾತಾಡ್ಕೊಂಡು ಯಾವ ರೀತಿ ನಾವು ಆಕ್ಸಿಡೆಂಟ್ ಕರ್ಬ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಡೈರೆಕ್ಷನ್ಸ್ ತಗೋಬೇಕು. ನಿಮ್ಮ ಊರನ್ನ ಸುರಕ್ಷಿತವಾಗಿ ಇರಿಸ್ಕೊಳ್ಳೋ ಜವಾಬ್ದಾರಿ ಎಲ್ಲಾ ನಗರಸಭೆ ಕಮಿಷನರ್ಸು, ಚೀಫ್ ಆಫೀಸರ್ಗಳದ್ದು. ಅಲ್ಲಿ ಆಕ್ಸಿಡೆಂಟ್ ಆಗ್ತದ ಅಂದ್ರೆ that is not because of PWD ರಸ್ತೆ, that is because of ನಿಮ್ಮ ಊರಾಗ ನೀವು ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ನೀವು ಗಮನ ಹರಿಸ್ಬೇಕು. ಲಿಸ್ಟ್ ಮಾಡ್ರಿ, ಅವುಗಳನ್ನೆಲ್ಲ ತಗೊಂಡ್ ಬರ್ರಿ, ಮತ್ತೊಂದ್ಸಲ ಮೀಟಿಂಗ್ ಮಾಡೋಣ, ಕೋಆರ್ಡಿನೇಟ್ ಮಾಡೋಣ, ಯಾರ್ಯಾರಿಗೆ ಏನೇನ್ ಮಾಡಿಸ್ಬೇಕು ಆ ಕೆಲಸಗಳನ್ನ ಮಾಡಿಸೋಣ. ಯಾರು ಸಹ ಈ ವಿಷಯಗಳನ್ನ ಚರ್ಚೆನೆ ಮಾಡೋದಿಲ್ಲ. ಯಾರು ಸಹ ಇವು ನಮಗ್ ಸಂಬಂಧ ಇಲ್ಲ, PWD ಐತೆ ಅಂತ ಅವರು ಮುನ್ಸಿಪಾಲಿಟಿ ಅಂತ ಅವರು ಹಿಂಗೆ ಬಿಟ್ಕೊಂತನ ಹೋಗಿ ಬಂದಿರಿ. ಸೋಫಾರ್ ಒಂದ್ ವರ್ಷದ ಮೇಲಾಯ್ತು. ನೆಕ್ಸ್ಟ್ ಈಗ ಫ್ಯಾಕ್ಟ್ರಿ ವಿಷಯಕ್ಕೆ ಬರ್ತೇನೆ. ಈಗ ಎಲ್ಲರೂ ಮೂರು ಜನ ಡೈರೆಕ್ಷನ್ಸ್ ಕೊಟ್ಟಾರ ನಿಮಗ ರಿಫ್ಲೆಕ್ಟರ್.
11-2024ರಂದು ಎಲ್ಲ ಸಭೆ, ಎಲ್ಲ ಫ್ಯಾಕ್ಟರಿ ಪ್ರತಿನಿಧಿಗಳನ್ನು ಕರೆಸಿ ನಾವು ನಮ್ಮ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದ್ವಿ. ಆವಾಗ ನಿಮ್ಮ ನ್ಯೂನತೆಗಳನ್ನೆಲ್ಲ ನಾನು ನಿಮ್ಮ ಗಮನಕ್ಕೆ ತಂದು ನಿಮ್ಗೆ ಅರಿವು ಸುಧಾ ಮೂಡಿಸಿದ್ವಿ ನಾವು. ರಿಫ್ಲೆಕ್ಟರ್ ಹಚ್ಚೋದಾಗಲಿ, ಆಮೇಲೆ ಡಾಕ್ಯುಮೆಂಟ್ಸು, ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಇಟ್ಟು, ಅಂದರೆ ಬಾಂಡ್ ಮಾಡ್ಕೋಬೇಕಾದ್ರೆ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇರುವಂಥ ವಾಹನಗಳಿಗೆ ಮಾತ್ರ ಬಾಂಡ್ ಇದು ಮಾಡ್ತಾರೆ ಅಂತ ಹೇಳಿದ್ವಿ ನೀವು. ಆದರೆ ಆಮೇಲೆ ಈ ಯಾವುದು ಟೇಪ್ ರೆಕಾರ್ಡ್ ಶಬ್ದ, ಕರ್ಕಶ ಶಬ್ದ, ಮಾಲಿನ್ಯ ಆಗ್ತಾ ಇರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು. ಆಮೇಲೆ ರಸ್ತೆ ಬದಿಯಲ್ಲಿ 25 ಕಿಲೋಮೀಟರ್ ರೇಂಜಲ್ಲಿ ನಿಮ್ಮ ಎಲ್ಲ ಫ್ಯಾಕ್ಟ್ರಿಗಳು ಕವರ್ ಆಗುತ್ತೆ. ಒಂದು ಫ್ಯಾಕ್ಟ್ರಿಯಿಂದ ಒಂದು ಫ್ಯಾಕ್ಟ್ರಿ ಹೆಚ್ಚು ಕಡಿಮೆ 25 ಕಿಲೋಮೀಟರ್ ಇದೆ. ಇವರು ಡ್ರೈವರ್ಗಳು ಎಲ್ಲೆಲ್ಲೋ ಡಾಬಾದಲ್ಲಿ ಕೂತ್ಕೊಂಡು ಎಣ್ಣೆ ಹೊಡೆದು ಸೈಡ್ ಹಾಕಿಬಿಟ್ಟಿರ್ತಾರೆ.
ನಿಲ್ಲಿಸೋ ಅವಶ್ಯಕತೆ ಇಲ್ಲ. ಲೋಡ್ ಆಯ್ತು ಅಂತಂದ್ರೆ ನೇರವಾಗಿ ತಮ್ಮ ಫ್ಯಾಕ್ಟ್ರಿ ಬಂದು ರೀಚ್ ಆಗ್ಬೋದು. ಒಂದು 2-3 ಅವರ್ಸ್ ಅಲ್ಲಿ ರೀಚ್ ಆಗುತ್ತೆ. ಅವರೆಲ್ಲೋ ಇದು ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ರೇಡಿಯಂ ಇರೋದಿಲ್ಲ. ಯಾವನೊಬ್ಬನು ಬಂದು ಹಿಂದ್ಗಡೆ ಹಿಂದಿದ್ದವನು ಹೊಡಿತಾನೆ. ಆಮೇಲೆ ಇವ್ನು ನೋಡಿದ್ರೆ ಇವ್ನು ತಪ್ಪಲ್ಲ ಅಂತ ನಾವು ಅನ್ಕೋಬೋದು. ಬಟ್ ಅದು ತಪ್ಪಾಗಿ ಪಾರ್ಕಿಂಗ್ ಮಾಡಿರ್ಬೇಕು. ಆಮೇಲೆ ಚಿಕ್ಕ ಚಿಕ್ಕ ರಸ್ತೆಯಲ್ಲಿ ಗಾಡಿ ನಿಲ್ಸ್ಕೊಂಡು, ಲೋಡ್ ಆಗಿದ್ದ ಗಾಡಿ ನಿಲ್ಸ್ಕೊಂಡ್ಬಿಟ್ಟಿರ್ತಾರೆ. ಇದನ್ನ ಅವಾಯ್ಡ್ ಮಾಡಿ ತಮ್ಮದೇ. ಯಾಕಂತ ಈಗ ತಾವು ನಾವೇ ಅಧಿಕಾರಿಗಳು ನಾವು ಮಾಡ್ಬೇಕಂತಂದಕ್ಕಿಂತ ತಾವು ಫ್ಯಾಕ್ಟ್ರಿಯವರು ಅದ್ರ ಕೈ ಜೋಡಿಸ್ಬೇಕಾಗತ್ತೆ. ಈಗ ನೋಡಿ, ಮೊನ್ನೆ ನಮಗೆ ಶಮೀರ್ಬಾಡಿ ದುರಂತದಲ್ಲಿ ಸುಮಾರು 47 ಗಾಡಿಗಳು ಅನಾಹುತಕ್ಕೊಳಗಾದವು. 47 ಗಾಡಿಗೆ ಅದರಲ್ಲಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಒಂದು ಐದಾರು ಗಾಡಿ ಬಿಟ್ಟರೆ, ಆಮೇಲೆ ಅವಘಡ ಆದ ನಂತರ ಇನ್ಶೂರೆನ್ಸ್ ಮಾಡಿದ್ದಾರೆ ಕೆಲವು. ತಾವು ಹೇಳ್ತೀರಾ ಏನೋ ಇದು ನಾವು ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇದ್ದು ನಾವು ಗಾಡಿ ಮಾತ್ರ ಎಂಟ್ರಿ ಮಾಡ್ತೀವಿ ಅಂತ. ಇದು ಈ ಶಮೀರ್ವಾಡಿ ಫ್ಯಾಕ್ಟ್ರಿ ಏನೋ ಸಣ್ಣ ಪ್ರಮಾಣದಲ್ಲಿ ಅನಾಹುತ ಆಯಿತು ಸರಿ, ಅದೇ ದೊಡ್ಡ ಪ್ರಮಾಣದಲ್ಲಿ ಆಗಿದ್ರೆ ಇದಕ್ಕೆ ಯಾರು ಹೊಣೆಗಾರ?
ಪ್ರಶ್ನೆ ಏನಂತಂದ್ರೆ, ನೀವು ಎಂಟ್ರಿ ಮಾಡ್ಕೊಂಡು ಅವ್ರು ಕೊಟ್ಟರೆ ಟ್ರಾಕ್ಟರ್ ಬೇರೆ ಇರ್ತೈತಿ. ಅದಕ್ಕೆ ಡಾಕ್ಯುಮೆಂಟ್ ಇನ್ಸೂರೆನ್ಸ್ ಇರುವುದೇ ಇಲ್ಲ. ಬೇರೆ ಏನಾರು ಆಗಿ ಹೋಗಿರ್ಲಿ, ಫಿಟ್ನೆಸ್ ಏನಾರು ಆಗಿರಲಿ, ಅಟ್ಲೀಸ್ಟ್ ಇನ್ಸೂರೆನ್ಸ್ ಅಂದ್ರೆ ಇದ್ರೂ ಕೂಡ ಏನಾರು ಅನಾಹುತಗಳಾದಲ್ಲಿ ಅವ್ರಿಗೆ ನಾವು ಆ ಕುಟುಂಬಕ್ಕೆ ಏನಾದ್ರು ಕೊಡ್ಬೋದು. ಅದು ಕೂಡ ಇರಂಗಿಲ್ಲ. ನೀವು ಹೆಂಗೆ ವೆರಿಫೈ ಮಾಡ್ತೀರಿ? ನಿಮ್ಮ ಹತ್ರ ಯಾವಾಗ ನೀವು ಅವ್ರೊಟ್ಟಿಗೆ ಒಂದು ಬಾಂಡ್ ಮಾಡ್ಕೋತೀರಿ, ಆ ಟೈಮಲ್ಲಿ ಅವ್ರ ನಂಬರ್ ಹಾಕಿ ಕೊಡ್ತಾರೆ. ಅದು ವೆರಿಫೈ ಮಾಡುವಂಥ ಅದೇ ಬಂದಿದೆಯಿಲ್ಲ ಅಂತ ನೋಡೋದಿಲ್ಲ. ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪೊಲೀಸರು ಬಂದ್ರೆ ನಿಮ್ಮ ಒಟ್ಟಿಗೆ ಮೀಟಿಂಗ್ ಮಾಡ್ತಾರೆ, ಗೊತ್ತಲ್ಲ? ಪ್ರತಿಯೊಂದು ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ಏನು ಮಾಡಬೇಕು ಅಂತ ಹೇಳ್ತಾರೆ. ನೀವು ಎಂಥದ್ದು ಮಾಡೋದಿಲ್ಲ. ಎತ್ತಿನ ಗಾಡಿಗೆ ಈಗ ಸರ್ ಹೇಳಿದರು.
ರಿಫ್ಲೆಕ್ಟ್ರೇ ಇರೋದಿಲ್ಲ.
ಹಾಂ, ಹಿಂದ್ಗಡೆ ರಿಫ್ಲೆಕ್ಟರ್ ಬೇಕು ಮತ್ತು ಮುಂದ್ಗಡೆನೂ ಬೇಕು. ಮುಂದ್ಗಡೆ ಆರಾಮ್ಸೆ ಕಟ್ಬೋದು, ಹಿಂದ್ಗಡೆ ತೊಂದರೆ ಆಗ್ತಾವಂತ. ಕಬ್ಬು ಹಾಕಿರ್ತೀರಲ್ಲ, ಅದಕ್ಕೆ ಒಂದು ರೌಂಡ್ ಸುತ್ತಿ ಬಿಟ್ಟರೆ ಸಾಕು, ಏನು ತೊಂದರೆ ಇಲ್ಲ, ಅದು ರಿಫ್ಲೆಕ್ಟ್ ಆಗುತ್ತೆ. ಎರಡನೇದು, ಇನ್ನೂ ನೀವು ಈಸಿ ಮಾಡಬೇಕಂದ್ರೆ ಅವ್ರ ಎತ್ತುಗಳಿಗೆ ಕೋಡ್ ಇದಲ್ಲ, ಕೋಡ್ಗಳಿಗೆ ಒಂದು ಮೂರು ರಿಂಗ್ ರಿಫ್ಲೆಕ್ಟರ್ ಮಾಡಿಬಿಟ್ರೆ ಸಾಕು, ಅದು ಶೈನ್ ಆಗ್ತದೆ.
ರಿಬ್ಬನ್ ಕಟ್
ಅದು ಸ್ವಲ್ಪ ಆಕ್ಸಿಡೆಂಟ್ ಅವಾಯ್ಡ್ ಮಾಡೋಕೆ ಅನುಕೂಲ ಆಗ್ತೈತಿ. ಟ್ರ್ಯಾಕ್ಟರ್ಗಳಿಗೆ ಹಿಂದ್ಗಡೆ ಇರ್ತಕ್ಕಂಥ ಕಂಪಲ್ಸರಿ ಕಟ್ಟಿಸ್ಲೇಬೇಕು. ಅವರಿಗೆ ನೀವು ಹೇಳಬೇಕು ಏನಂತಂದ್ರೆ, ಗಾಡಿ ಏನಾದರೂ ಬ್ರೇಕ್ ಡೌನ್ ಆದರೆ ರಸ್ತೆ ಮೇಲೆ ನಿಲ್ಲಿಸ್ಕೊಂಡು ಹೋಗ್ತಾರೆ. ರಾತ್ರಿ ಹೊತ್ತಲ್ಲಿ ಮೊನ್ನೆ ನೈಟ್ ನಾವು ಗದಗ ಹೋಗ್ತಿರ್ಬೇಕಾದ್ರೆ ಒಂದು ಮೂರು ಗಾಡಿಗಳು ರಸ್ತೆ ಸೆಂಟ್ರಲ್ ನಿಂದಿರ್ತಾರೆ. ಅಲ್ಲಿ ಯಾರು ದಿಕ್ಕಿಲ್ಲ ಅವಕ್ಕೆ, ಅವು ಕಾಣೋದೇ ಇಲ್ಲ, ಎಂಥದ್ದು ಕಾಣೋದಿಲ್ಲ ಅವು.
ಕಾಣಂಗೇ ಇಲ್ಲವು, ಕಾಣಂಗೇ ಇಲ್ಲ. ಹತ್ರ ಬಂದಾಗ ಕಾಣ್ತಾವ.
ಹಾಂ, ಕೆಲವೊಂದು ರಿಫ್ಲೆಕ್ಟರ್ ಇರ್ತದೆ, ನೀವು ಅದು ಯಾವುದೂ ನೋಡಂಗಿಲ್ಲ.
ಮೋಸ್ಟ್ ಡೇಂಜರಸ್.
ನಿಮ್ಮಲ್ಲಿ ಟ್ರ್ಯಾಕ್ಟರ್ ಒಳಗಡೆ ಬರುತ್ತೆ ಫ್ಯಾಕ್ಟ್ರಿಯಿಂದ, ಹೊರಗಡೆ ಹೋಗುವಾಗ ನೀವೆಲ್ಲ ಚೆಕ್ ಮಾಡಿ ಕಳಿಸ್ಬೋದಲ್ಲ ಅವರಿಗೆ, ಯಾಕೆ ಹೇಳೋದಿಲ್ಲ? ಮತ್ತು ಇನ್ನೊಂದು ನೀವು ಮುಂದುವರೆದು ಏನು ಮಾಡೋದು, ನೈಟ್ ಹೊತ್ತು ಸಾಯಂಕಾಲ ಆದ ತಕ್ಷಣ ನಿಮ್ಮದು ಓಡಾಟ ಜಾಸ್ತಿ ಆಗ್ತದೆ ಟ್ರ್ಯಾಕ್ಟರ್ಗಳು. ಅದನ್ನ ನೀವು ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು. ಏನು ಮಾಡ್ತೀರಿ, ಹೆಂಗೆ ಮಾಡ್ತೀರಿ ನಿಮಗೆ ಗೊತ್ತಿರ್ತೈತಿ. ಅವ್ರು ಏನಲ್ಲಿ ಬರಲಿ, ರಾತ್ರಿ ಆದಂತಲ್ಲಿ ಜಾಸ್ತಿ ಆಗ್ತದೆ. ಆಮೇಲೆ ರಾತ್ರಿ ಒಳಗಡೆ ಬರುವಾಗ ಅವರು ಡ್ರಿಂಕ್ ಮಾಡಿದ ಬಗ್ಗೆ ಏನಾದ್ರು ಚೆಕ್ ಮಾಡೋಕೆ ನಿಮ್ಮ ಹತ್ರ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಳ್ಳೋ ಸೂಕ್ತ ನೀವು.
ಬ್ರೇಕ್ ಇಟ್ಕೊಳ್ಳಿ.
ಎಂಟ್ರೆನ್ಸಲ್ಲೇ ಸ್ವಲ್ಪ ತಗೊಳ್ಳಿ, ಏನು ಭಾಳ ಕಾಸ್ಟ್ಲಿ ಇಲ್ಲ ಅದು. ಜಸ್ಟ್ ನೀವು ಒಂದೆರಡು ಸಲ ಓದಿಸ್ರಿ, ಎಲ್ಲರೂ ಕಡಿಮೆ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಗೇನು ತೊಂದರೆ
ಸುಮ್ಮನೆ ಟೆಸ್ಟ್ ಮಾಡಿದ್ರೆ ಸಾಕು, ಅವರೇ.
ಕಂಟ್ರೋಲಲ್ಲಿ ಬರ್ತಾರೆ.
ಕಂಪನಿಗಳಿಗೆ ಏನು ತೊಂದರೆ ಇಲ್ಲ ಬ್ರೆತ್ ಅನಾಲಿಸಿಸ್ ತಗೊಳಕ. ಒಂದೊಂದು ಇದ್ರೆ ಸಾಕು. ಸುಮ್ಮನೆ ಜಸ್ಟ್ ಮುಂದೊಂದು ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಅವ್ರ ಕೈಯಾಗ ಕೊಟ್ಟು ಊದಿಸಿದ್ರೆ ಸಾಕು, ಕಡಿಮೆ ಆಗ್ತದೆ. ಇದೊಂದು ಸ್ವಲ್ಪ ಮಾಡ್ಬೇಕು ಸರ್. ಇದು ಒಂದು
ಇಂಡಸ್ಟ್ರೀಸ್ನವರು ನೀವೆಲ್ಲ ಏನಿದೆ RTO ಆಫೀಸ್ನಲ್ಲಿ ಇದು ಕೂಡ ಕೊಡಬೇಕು. ಪ್ಲಸ್ ಆ ದಾಖಲಾತಿ ಏನಿದೆ, ಅದನ್ನ ಡೀಟೇಲ್ಸ್ ಏನಿದೆ, ಮೇಡಮ್ ಅವರು ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಿಮ್ಮದು ಜವಾಬ್ದಾರಿ ಇದೆ. ಪ್ಲಸ್ ಜೊತೆಗೆ ನಿಮಗೆ ನೆಸೆಸಿಟಿ ಇದ್ರೆ ಹೇಳಿ, ನಾನು ಪೊಲೀಸ್ ಬರ್ತೀವಿ ನಿಮಗೆ, ಗೊತ್ತಾಯ್ತಾ? ಇಲ್ಲ ನಾವೇ ಮಾಡ್ಕೊಳ್ತೀವಿ ಅಂದ್ರೆ ಇಲ್ಲಿ ಕಿರುಕುಳ ಕೊಡೋ ಪ್ರಶ್ನೆನೇ ಇಲ್ಲ. ಇಲ್ಲಿ ನಾಳೆ ಏನಾದರೂ ಅನಾಹುತ ಆದಾಗ ಎಲ್ಲರೂ ಕೂಡ ಬರ್ತಾರೆ, ತೊಂದರೆಗೂ ಒಳಗಾಗ್ತಾರೆ.